ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇಂದಿನ ವಿಚಾರಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ ನೀವು ತಮ್ಮನಲ್ಲಿ ಈಗಾಗಲೇ ನೋಡಿರುವ ಹಾಗೆ Endina Vichara ಯಾವುದ್ರ ಬಗ್ಗೆ ಇದೆ ಅಂತ ಅಂದರೆ, ಈಗಾಗಲೇ ರಾಜ್ಯದಲ್ಲೆಲ್ಲ ತುಂಬ ಚರ್ಚೆಯನ್ನು ಉಂಟು ಮಾಡಿರುವ ವಿಷಯ ಯಾವುದು ಅಂತ ಅಂದರೆ BPL card ರದ್ದು, BPL card ರದ್ದು, BPL card ರದ್ದು. ಸೊ ಯಾರಿಗೆಲ್ಲ ಈ BPL card ರದ್ದಾಗ್ತಾ ಇದೆ? ಸೊ ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಇದ್ದರೆ BPL card ರದ್ದಾಗ್ತಾ ಇದೆ, ನಿಮಗೆ ಎಷ್ಟು ಜಮೀನಿದ್ರೆ BPL card ರದ್ದಾಗ್ತಾ ಇದೆ, ಅಥವಾ ನೀವು ಯಾವ ನೌಕರಿಯಲ್ಲಿದ್ದರೆ ಎಷ್ಟು GSTನ ಪೇ ಮಾಡ್ತಾ ಇದ್ದರೆ BPL card cancel ಆಗುತ್ತೆ, ಈ ಎಲ್ಲ ಮಾಹಿತಿಗಳನ್ನ ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ Endina Vichara ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ, ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ, ಅಥವಾ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನಮಗೆ ಇನ್ನೂ ಒಳ್ಳೊಳ್ಳೆ ಮಾಹಿತಿಗಳನ್ನ ನಿಮಗೆ ತಲುಪಿಸೋದಕ್ಕೆ ತುಂಬ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ವತಃ ಆಹಾರ ಸಚಿವರಾದಂತಹ KH Muniyappa ಅವರೇ ಸ್ಪಷ್ಟಪಡಿಸಿರುವ ರೀತಿ 13.87 ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ಸರ್ಕಾರ ಈಗಾಗಲೇ ಪತ್ತೆ ಹಚ್ಚಿದೆ. ಸೊ 8 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳು ರದ್ದಾಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಸೊ ನೀವೇನಾದರೂ ಈ ಲಿಸ್ಟಲ್ಲಿ ಇದ್ದೀರಾ ಅಂತ ನೋಡಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸೊ ನಿಮಗೆ ಈ ಮಾಹಿತಿ ಅರ್ಧ ರೀಚ್ ಆಗೋ ಬದಲು ಅರ್ಧ ರೀಚ್ ಆಗುತ್ತೆ, ಇಲ್ಲ ಎಲ್ಲೋ ಒಂದು ಸ್ವಲ್ಪ ರೀಚ್ ಆಗುತ್ತೆ. ಸೊ ವಿಡಿಯೋನ ಕಂಪ್ಲೀಟಾಗಿ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ಈ ಮಾಹಿತಿ ನಿಮಗೆ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ಸೊ ಬಡವರು ಯೂಸ್ ಮಾಡುವಂಥ ಈ ರೇಷನ್ ಕಾರ್ಡ್ನ, ಈ ರೇಷನ್ ಕಾರ್ಡ್ ಇರೋದೇ ಬಡವರಿಗಾಗಿ, ಕೂಲಿ ಕಾರ್ಮಿಕರು ಏನಿರ್ತಾರೆ ಅಂಥವ್ರಿಗಾಗಿ. ಸೊ ತುಂಬ ಬಡತನ ರೇಖೆಗಿಂತ ಕೆಳಗೆ ಇರುವಂತಹ ಜನಗಳಿಗೆ ರೀಚ್ ಆಗಲಿ ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಪಡಿತರ ಚೀಟಿನ ವಿತರಣೆ ಮಾಡಿರೋದು. BPL ಅಂದ್ರೇ ಬಿಲೋ ಪಾವರ್ಟಿ ಲೈನ್ ಅಂತ. ಸೊ ಎಷ್ಟೋ ಜನ ಇದನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ತುಂಬ ಆದಾಯ ಇದ್ದು ಕೂಡ, ಮನೆ ಕಡೆ ಎಲ್ಲ ಚೆನ್ನಾಗಿದ್ರೂ ಕೂಡ ಈ ಯೋಜನೆನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಸರ್ಕಾರಕ್ಕೆ ವಂಚನೆ ಮಾಡಿ. ಸೊ ಅಂಥ ಪಡಿತರ ಚೀಟಿಗಳನ್ನ ರದ್ದು ಮಾಡೋದು ಸರ್ಕಾರದ ಉದ್ದೇಶ ಆಗಿದೆ. ಸೊ ಹಾಗಾದರೆ ಯಾವೆಲ್ಲ ಕಾರಣಗಳಿಂದಾಗಿ ಈ ಪಡಿತರ ಚೀಟಿ ರದ್ದಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಸೊ ಫಸ್ಟ್ ನಿಮಗೆ BPL card ಸಡನ್ನಾಗಿ ರದ್ದಾಗೋದಿಲ್ಲ, ನಿಮಗೆ ಒಂದು ನೋಟಿಸ್ ಬರುತ್ತೆ ಸರ್ಕಾರದ ಕಡೆಯಿಂದ. ಹಾಗೆ ನಿಮಗೆ ಕಂಪ್ಲೀಟಾಗಿ ಕಾರ್ಡೇ ರದ್ದಾಗೋದಿಲ್ಲ. ನಿಮ್ಗೆ ಏನಾದ್ರು BPL card ಇದ್ದರೆ ಅದನ್ನು APL ಕಾರ್ಡಾಗಿ ಕನ್ವರ್ಟ್ ಮಾಡಲಾಗುತ್ತೆ. ಅಂದರೆ ಬಿಲೋ ಪಾವರ್ಟಿ ಲೈನಿಂದ ಎಬೋ ಪಾವರ್ಟಿ ಲೈನ್ಗೆ ಸರ್ಕಾರ ಈ ಕಾರ್ಡ್ನ ಕನ್ವರ್ಟ್ ಮಾಡ್ತಾರೆ. ಸೊ ಯಾವೆಲ್ಲ ಕಾರಣಗಳಿಂದಾಗಿ ಕಾರ್ಡ್ ರದ್ದಾಗ್ತಾ ಇದೆ ಅಥವಾ ಸರ್ಕಾರ ಅದನ್ನು ನೋಟ್ ಡೌನ್ ಮಾಡ್ಕೊಂಡಿದೆ ಅಂತ ನೋಡೋಣ. ಸೊ ಮೊದಲನೇ ಕಾರಣ ಏನು ಅಂತ ಅಂದರೆ, ಸೊ ಇದನ್ನು ನೀವೇನಾದರೂ ಎಬೋ ಪಾವರ್ಟಿ ಲೈನ್ ಇದ್ದು ಯೂಸ್ ಮಾಡ್ತಾ ಇದ್ದರೆ, ಅಂದರೆ ನಿಮ್ಮ ಆದಾಯ ತುಂಬ ಜಾಸ್ತಿ ಇದ್ದರೆ, ಸೊ ಆದಾಯ ಎಷ್ಟಿರಬೇಕು ಅಂತ ಅಂದರೆ 1.2 ಲಕ್ಷಕ್ಕಿಂತ ಕಡಿಮೆ ಇರಬೇಕು BPL card ನೀವು ಯೂಸ್ ಮಾಡಬೇಕು ಅಂದರೆ. ಸೊ ನಿಮ್ಮ ಆದಾಯ, ವಾರ್ಷಿಕ ಆದಾಯ 1.2 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ನಿಮಗೆ BPL card use ಮಾಡೋದಕ್ಕೆ ಆಗೋದಿಲ್ಲ. ಹಾಗೆ ಎರಡನೇ ಕಾರಣ ಯಾವುದು ಅಂತ ಅಂದರೆ, ನೀವು ಮೃತಪಟ್ಟವರ ಹೆಸರನ್ನು ಡಿಲೀಟ್ ಮಾಡಿಸಿಲ್ಲ ಕಾರ್ಡಿಂದ ಅಂತ ಅಂದರೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನೀವು ಆ ಕಾರ್ಡ್ನ ಡಿಲೀಟ್ ಮಾಡಿಸದೆ ಅವರ ಹೆಸರಲ್ಲಿ ನೀವು ರೇಷನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದರಿಂದ ಕೂಡ ನಿಮ್ಮ ಕಾರ್ಡ್ ಡಿಲೀಟ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಥರ್ಡ್ ರೀಸನ್ ಅಂದರೆ ಮೂರನೇ ಕಾರಣ ಯಾವುದು ಅಂತ ಅಂದರೆ, ನಿಮ್ಮ ಫಾರ್ ಎಕ್ಸಾಂಪಲ್ ನಿಮಗೆ ಮಗಳಿದ್ದು ಮಗಳದು ಮದುವೆ ಆಗಿದೆ, ಮದುವೆ ಆದರೂ ಕೂಡ ಮದುವೆ ಆಗಿ ಒಂದು 6 ತಿಂಗಳು ವರ್ಷ ಆಗಿದೆ, ಆದರೂ ಕೂಡ ನೀವು ಕಾರ್ಡಲ್ಲಿ ನೇಮ್ನ ಕ್ಯಾನ್ಸಲ್ ಮಾಡಿಸಿಲ್ಲ ಅಂತ ಅಂದರೆ, ಅವರ ಹೆಸರಲ್ಲಿ ನೀವು ರೇಷನ್ ತಗೊಳ್ತಾ ಇದ್ದೀರಾ ಅಂತ ಅಂದರೆ ಅದರಿಂದ ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ಇದೆ. ಇನ್ನು ನಾಲ್ಕನೇ ಕಾರಣ ಯಾವುದು ಅಂತ ಅಂದರೆ, ನೀವು ಏನಾದರೂ 25 ಲಕ್ಷಕ್ಕಿಂತ ಹೆಚ್ಚಿನ ಅದಕ್ಕಿಂತ ಮೇಲೆ GST ವ್ಯವಹಾರ ಮಾಡ್ತಾ ಇದ್ದರೆ, 25 ಲಕ್ಷಕ್ಕಿಂತ ಜಾಸ್ತಿ ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ದರೆ, ಸೊ ನೀವು GST obviously pay ಮಾಡಿರ್ತೀರ, ಅಂಥ ಕೇಸಸ್ಸಲ್ಲೂ ಕೂಡ BPL card ರದ್ದಾಗುತ್ತೆ. ಹಾಗೆ ನೀವೇನಾದರೂ ಐದನೇ ರೀಸನ್ ಏನು ಅಂತ ಅಂದರೆ, ನೀವೇನಾದರೂ ಉನ್ನತ ಕಂಪನಿಗಳಲ್ಲಿ ಉನ್ನತ ಉದ್ಯೋಗದಲ್ಲಿದ್ದರೆ, ನೀವು ತುಂಬ ಸ್ಯಾಲ್ರಿನ ಡ್ರಾ ಮಾಡ್ತಾ ಇದ್ದರೆ, ಜಾಸ್ತಿ ಸ್ಯಾಲ್ರಿ ಡ್ರಾ ಮಾಡ್ತಾ ಇದ್ದರೆ, ಆಗಲೂ ಕೂಡ ಸರ್ಕಾರ ನಿಮ್ಮನ್ನು ಎಬೋ ಪಾವರ್ಟಿ ಲೈನ್ ಅಂತ ಕನ್ಸಿಡರ್ ಮಾಡುತ್ತೆ. ಸೊ ಇದು ಉದ್ದೇಶನೇ ಬಿಲೋ ಪಾವರ್ಟಿ ಲೈನ್, ಬಡತನ ರೇಖೆಗಿಂತ ಕೆಳಗೆ ಇರುವಂತಹ ಬಡ ಜನಗಳಿಗೆ ರೀಚ್ ಆಗಲಿ ಅನ್ನೋ ಉದ್ದೇಶ. ನೀವೇನಾದರೂ ಎಬೋ ಪಾವರ್ಟಿ ಲೈನ್ ಇದ್ದೂ ಕೂಡ ನೀವು ಈ ಯೋಜನೆಯ ಉಪಯೋಗನ ಪಡೆದುಕೊಳ್ತಾ ಇದ್ದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಕಾರ್ಡ್ ರದ್ದಾಗುತ್ತೆ. ಇನ್ನು ಐದನೇ ಕಾರಣ ಯಾವುದು ಅಂತ ಅಂದರೆ, eKYC update ಮಾಡಿಲ್ಲ ಅಂತ ಅಂದರೆ. ಸೊ ಬ್ಯಾಂಕ್ಗಳಲ್ಲಿ ನೀವು ಆಗಾಗ್ಗೆ eKYC update ಮಾಡಬೇಕಾಗುತ್ತೆ. ಸೊ ಇದನ್ನು ವೋಟರ್ ID, Aadhaar proof ಯಾವುದಾದ್ರೂ ಒಂದು ನಿಮ್ಮ ದಾಖಲೆಗಳನ್ನ ತಗೊಂಡು ಹೋಗಿ ಬ್ಯಾಂಕಲ್ಲಿ ನಿಮ್ಮ ಅಕೌಂಟ್ ಎಲ್ಲಿದೆ ಆ ಬ್ಯಾಂಕಲ್ಲಿ ನೀವು KYCನ ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಬ್ಯಾಂಕ್ ಅವ್ರಿಗೆ ಒಂದು ಅಪ್ಡೇಟ್ ಸಿಗುತ್ತೆ, ನೀವು ಏನು ಮಾಡ್ತಾ ಇದ್ದೀರಾ, ನೀವು ಯಾಕೆ ಆ ಅಕೌಂಟ್ನ ಯೂಸ್ ಮಾಡ್ತಾ ಇಲ್ಲ, ನೀವೇನಾದರೂ ಅಕೌಂಟ್ನ ಫ್ರೀಕ್ವೆಂಟಾಗಿ ಯೂಸ್ ಮಾಡ್ತಾ ಇಲ್ಲ ಅಂತಂದರೆ ಬ್ಯಾಂಕ್ ಅಕೌಂಟ್ನ ಅವ್ರಿಗೆ ಕನ್ಫ್ಯೂಷನ್ ಆಗಬಹುದು. ಸೊ ಈ ವ್ಯಕ್ತಿ ಜೀವಂತವಾಗಿ ಇದಾನೋ ಇಲ್ವೋ, ಯಾಕೆ ಬ್ಯಾಂಕ್ ಕಡೆ ಬರ್ತಾ ಇಲ್ಲ ಅಂತ. ಹಾಗಾಗಿ eKYC update ಮಾಡೋದು ಕೂಡ ಕಂಪಲ್ಸರಿ. ನೀವೇನಾದರೂ eKYCನ ಅಪ್ಡೇಟ್ ಮಾಡಿಲ್ಲ ಅಂದರೂ ಕೂಡ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಇನ್ನು ಆರನೇ ಕಾರಣ ಯಾವುದು ಅಂತ ಅಂದರೆ, ನೀವೇನಾದರೂ 6 ತಿಂಗಳಿಂದ ಅಥವಾ ವರ್ಷದಿಂದ ರೇಷನ್ನ ಪಡೆದುಕೊಂಡಿಲ್ಲ ಅಂದರೆ ಕೂಡ ನಿಮ್ಮ ಕಾರ್ಡ್ ರದ್ದಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ 6 ತಿಂಗಳಿಗಿಂತ ಜಾಸ್ತಿ ಟೈಮು ನೀವು ರೇಷನ್ ಕಾರ್ಡ್ ಯೂಸ್ ಮಾಡಿಲ್ಲ ಅಂತ ಅಂದರೆ ಆ ವ್ಯಕ್ತಿ ಜೀವಂತವಾಗಿದ್ದಾರೋ ಇಲ್ವೋ ಅಥವಾ ಏನು ಅಂತ ಸರ್ಕಾರಕ್ಕೆ ಒಂದು ಕ್ಲಾರಿಟಿ ಸಿಗೋದಿಲ್ಲ, ಅಥವಾ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಕೂಡ ಕನ್ಸಿಡರ್ ಮಾಡಬಹುದು. ಹಾಗಾಗಿ ಈ ಕಾರಣದಿಂದ ಕೂಡ ಈ ರೇಷನ್ ಕಾರ್ಡ್ ರದ್ದಾಗುವಂತಹ ಚಾನ್ಸಸ್ ಇದೆ. ಸೊ ಸೆವೆಂತ್ ರೀಸನ್ ಏನು ಅಂತ ಅಂದರೆ, ನೀವು ಸರ್ಕಾರಿ ನೌಕರರಾಗಿದ್ದರೆ, ಅರೆ ಸರ್ಕಾರಿ ನೌಕರರಾಗಿದ್ದರೆ ಕೂಡ ಸರ್ಕಾರ ನಿಮ್ಮನ್ನು ಎಬೋ ಪಾವರ್ಟಿ ಲೈನ್ ರೀತಿಯಲ್ಲಿ ಕನ್ಸಿಡರ್ ಮಾಡುತ್ತೆ. ಅಂಥ ಕೇಸಸಲ್ಲೂ ಕೂಡ ನಿಮ್ಮ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಇದೆ. ಸೊ ಈಗಾಗಲೇ ಸರ್ಕಾರ ಬೆಂಗಳೂರಲ್ಲೇ 1 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ನ ರದ್ದು ಮಾಡುವಂತಹ ಕ್ರಮನ ಕೈಗೊಂಡಿದೆ. ಸೊ ಇದು ಎಲ್ಲ ಕಾರಣಗಳಿಂದಾಗಿ BPL card ರದ್ದಾಗುವಂತಹ ಚಾನ್ಸಸ್ ಇರುತ್ತೆ. ಈ ಬಡ ಜನಗಳೇನಿರ್ತಾರೆ, ಬಡತನ ರೇಖೆಗಿಂತ ಕೆಳಗೆ ಇರುವಂತಹ ಜನಗಳು, ಇವ್ರಿಗೆ ಯಾವುದೇ ರೀತಿಯಾದಂತಹ ಎಫೆಕ್ಟ್ ಇದರಿಂದ ಆಗೋದಿಲ್ಲ. ಹಾಗೆ ನಿಮ್ಮ ಮನೆಯಲ್ಲಿ ಫೋರ್ ವೀಲರ್ ವೆಹಿಕಲ್ ಇದೆ ಅಂತ ಅಂದರೆ ಕೂಡ ಸರ್ಕಾರ ನಿಮ್ಮನ್ನು ಎಬೋ ಪಾವರ್ಟಿ ಲೈನ್ ಅಂತ ಕನ್ಸಿಡರ್ ಮಾಡುತ್ತೆ. ಸೊ ನೀವೇನಾದರೂ ಕಾರ್ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಕೂಡ BPL card ರದ್ದಾಗುವಂತಹ ಸಾಧ್ಯತೆಗಳಿದೆ. ಸೊ ಇದನ್ನು ಪ್ರಿವೆಂಟ್ ಮಾಡೋದು ಹೇಗೆ, ಇದಕ್ಕೆ ಏನು ಸೊಲ್ಯೂಷನ್ ಇಲ್ವಾ, ಅಥವಾ ನಾವು ಸರ್ಕಾರಕ್ಕೆ ಯಾವ ರೀತಿಯಾಗಿ ರಿಪ್ಲೈ ಮಾಡೋದು ಅಂತ ಅಂದರೆ, ಸೊ ಡೆಫಿನೆಟ್ಲಿ ನೀವು ಸರ್ಕಾರಕ್ಕೆ ರಿಪ್ಲೈ ಮಾಡ್ಬೋದು. ನಿಮ್ಮ ಹತ್ರ ಏನಾದರೂ ಪ್ರಾಪರ್ ಡಾಕ್ಯುಮೆಂಟ್ಸ್ ಇದೆ, ಸೊ ನಾವು ಬಿಲೋ ಪಾವರ್ಟಿ ಲೈನ್ ಎಲ್ಲಿ ಇದ್ದೀವಿ ಅಂತ ಪ್ರೂವ್ ಮಾಡೋದಕ್ಕೆ ಪ್ರಾಪರ್ ಡಾಕ್ಯುಮೆಂಟ್ಸ್ ಇದೆ ಅಂದರೆ ಕೂಡ ನೀವು ಇದನ್ನು ತಡಿಬಹುದು. ಸರ್ಕಾರ ನಿಮ್ಮ ಜಮೀನನ್ನು ಕೂಡ ಕನ್ಸಿಡರ್ ಮಾಡುತ್ತೆ. ನೀವೇನಾದರೂ ರೈತರಾಗಿದ್ದು 7.5 ಎಕರೆಗಿಂತ ಜಾಸ್ತಿ ಕೃಷಿ ಭೂಮಿಯನ್ನು ಹೊಂದಿದ್ರೂ ಕೂಡ ಸರ್ಕಾರ ಅದು ನಿಮ್ಮನ್ನು ಎಬೋ ಪಾವರ್ಟಿ ಲೈನ್ ಅಂತ ಕನ್ಸಿಡರ್ ಮಾಡಿ BPL ಕಾರ್ಡ್ನ ರದ್ದು ಮಾಡ್ತಾ ಇದೆ. ಸೊ ನೀವು ಇದನ್ನು ಪ್ರಿವೆಂಟ್ ಮಾಡಬೇಕು ಅಂತ ಅಂದರೆ, ನೀವೇನಾದರೂ ಆ ಆಸ್ತಿ ನಮ್ಮದಲ್ಲ ಬೇರೆಯವ್ರದ್ದು ಆ ಥರ ಏನಾದರೂ ಪ್ರೂವ್ ಮಾಡಬೇಕು ಅಂತ ಅಂದರೆ, ನಾವು ಬಡತನ ರೇಖೆಯಿಂದ ಕೆಳಮಟ್ಟದಲ್ಲಿದ್ದೀವಿ ಅಂತ ಪ್ರೂವ್ ಮಾಡಬೇಕು ಅಂತಂದರೆ, ನೀವು ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ರವರ ಕಚೇರಿಗೆ ವಿಸಿಟ್ ಮಾಡ್ಬೋದು. ಅಲ್ಲೂ ಕೂಡ ನಿಮ್ಮ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡ್ಬೋದು. ಇಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರ್ತೀರಾ ಅಂತ ಅಂದರೆ ಅಲ್ಲೂ ಕೂಡ ಸಬ್ಮಿಟ್ ಮಾಡ್ಬೋದು. ಇಲ್ಲ ಕಂದಾಯ ಇಲಾಖೆಯಲ್ಲಿ ಮಾಡ್ಬೋದು. ಈ ಎಲ್ಲ ರೀತಿಗಳಿಂದ ನೀವು ನಿಮ್ಮ BPL ಕಾರ್ಡ್ನ ರಕ್ಷಣೆ ಮಾಡ್ಕೋಬಹುದು, but with a proper documents. ನಿಮಗೆ ಈ ದಾಖಲೆಗಳನ್ನು ಕೊಟ್ಟು ನಿಮ್ಮ ಕಾರ್ಡ್ನ ಪ್ರೂಫ್ಗಳನ್ನ ಕೊಡೋದಕ್ಕೆ ಆಗಲಿಲ್ಲ ಅಂತ ಅಂದರೆ ನೀವು ಬಡತನ ರೇಖೆಗಿಂತ ಕೆಳಗಡೆ ಇದ್ದೀರಾ ಅಂತ ಪ್ರೂವ್ ಮಾಡೋದಕ್ಕೆ ಆಗಲಿಲ್ಲ ಅಂತ ಅಂದರೆ ಸಂಬಂಧಪಟ್ಟ ಇಲಾಖೆಯಲ್ಲಿ ನಿಮ್ಮ ಕಾರ್ಡ್ನ ರದ್ದು ಮಾಡಲಾಗುತ್ತೆ ಸರ್ಕಾರದ ಕಡೆಯಿಂದ. ಸೊ ಕಂಪ್ಲೀಟ್ ರದ್ದಾಗೋದಿಲ್ಲ, ನಿಮ್ಮ BPL card ಏನಿರುತ್ತೋ ಅದು APL card ಆಗಿ ಕನ್ವರ್ಟ್ ಆಗುತ್ತೆ. ಸೊ ಈಗಾಗಲೇ 8 ಲಕ್ಷ ಜನರನ್ನ ಕಾರ್ಡ್ನ ರದ್ದು ಮಾಡೋದಕ್ಕೆ ಸರ್ಕಾರ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಸೊ ಆಲ್ಮೋಸ್ಟ್ 13.87 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನ ಪತ್ತೆ ಮಾಡಿದೆ. ಇದರಲ್ಲಿ 8 ಲಕ್ಷ ಕಾರ್ಡಂತೂ ರದ್ದಾಗೇ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ನಿಮಗೆ ಸಂಬಂಧಪಟ್ಟ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರೆಲ್ಲ ಕಾರ್ಡ್ ರದ್ದಾಗ್ತಾ ಇದೆ, ಅವರ ಕಾರ್ಡ್ ಏನಾದರೂ ರದ್ದಾಗ್ತಾ ಇದೆಯಾ ಅಂತ ಸೊ ಅವ್ರಿಗೆ ತಿಳ್ಕೊಡೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಸೊ ಹಾಗಾಗಿ ನಮ್ಮ ಚಾನಲ್ನಲ್ಲಿ ಇಂಥ ಇನ್ಫಾರ್ಮೇಟಿವ್ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ನಿಮಗೆ ಯಾವುದೇ ಮಾಹಿತಿ ಕೂಡ ಮಿಸ್ ಆಗೋದಿಲ್ಲ. ಸರ್ಕಾರದಿಂದ ಯಾವುದೇ ಯೋಜನೆ ಬಂದರೂ ಕೂಡ ನಮ್ಮ ಚಾನಲ್ನಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಹಾಗೆ ಗೃಹಲಕ್ಷ್ಮಿ ಸಂಬಂಧಪಟ್ಟ ಯೋಜನೆಗಳು, ರೇಷನ್ ಕಾರ್ಡ್ ಸಂಬಂಧಪಟ್ಟ ಯೋಜನೆಗಳು ಅಥವಾ ಸರ್ಕಾರದ ಯಾವುದೇ ಯೋಜನೆಗಳಾಗಿರಲಿ, ರೈತರಿಗೆ ಸಂಬಂಧಪಟ್ಟ ಯೋಜನೆಗಳಾಗಲಿ ನಮ್ಮ ಚಾನಲ್ನಲ್ಲಿ ಹಾಕ್ತಾ ಇರ್ತೀವಿ. ಹಾಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಕೂಡ ಬರ್ತಾ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.